Karnataka ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ ಮಹಾದೇವಪ್ಪ ರಾಂಪುರೆ ವೈದ್ಯಕೀಯ ಕಾಲೇಜು ನೇಮಕಾತಿ ಇಲ್ಲಿ ಮಾಡಲಾಗಿದೆ. ಇದು ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿ ಒಂದು ಸಂಸ್ಥೆಯಾಗಿದೆ. ಇದು ಮಹಾದೇವಪ್ಪ ರಾಂಪುರೆ ಮೆಡಿಕಲ್ ಕಾಲೇಜಿನಲ್ಲಿ ನೇಮಕಾತಿ. ಇದು ಸ್ಯಾಡಮ್ ರೋಡ್, ಕಲಬುರಗಿನಲ್ಲಿ ಕಂಡುಬರುವಂಥ ಒಂದು ವಿದ್ಯಾಸಂಸ್ಥೆಯಾಗಿದೆ. ಇಲ್ಲಿ ಉಪನ್ಯಾಸಕರು ಮತ್ತು ಉಪನ್ಯಾಸಕೇತರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ದಿನಾಂಕ 21-12-2024ರಂದು ಈ ನೋಟಿಫಿಕೇಶನ್ ಬಿಡಲಾಗಿದೆ. ಇಲ್ಲಿ application are invited from eligible candidate appointment the teaching and non teaching post in various department method here under. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳು ಶಿಕ್ಷಕೇತರ ಮತ್ತು ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊಟ್ಟ ಮೊದಲು ನಾವು ಈಗ ಉಪನ್ಯಾಸಕರ ಹುದ್ದೆಗಳಿಗೆ ನೋಡೋಣ. ಮೊಟ್ಟ ಮೊದಲು ಇಲ್ಲಿ ಅನಾಟಮಿ ಹುದ್ದೆಗೆ ಇಲ್ಲಿ ಒಂದು ಪ್ರೊಫೆಸರ್ ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ನಾಲ್ಕು ಹುದ್ದೆ, ಒಟ್ಟು ನಾಲ್ಕು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಂತರ ಇಲ್ಲಿ ಫಿಸಿಯಾಲಜಿ ಹುದ್ದೆಗೆ ಇಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ನಾಲ್ಕು ಹುದ್ದೆ, ಒಟ್ಟು ಕೂಡ ಇಲ್ಲಿ ಎಷ್ಟು ಹುದ್ದೆಯನ್ನು ಇಲ್ಲಿ ನಿಮಗೆ ನಾಲ್ಕು ಹುದ್ದೆಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಬಯೋಕೆಮಿಸ್ಟ್ರಿಗೆ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ನಾಲ್ಕು ಹುದ್ದೆ, ಟ್ಯೂಟರ್ ಇಲ್ಲಿ ನಾಲ್ಕು ಇಲ್ಲ, ಯಾವುದೇ ಹುದ್ದೆಗಳು ಇಲ್ಲಿ ಕಂಡುಬರುವುದಿಲ್ಲ. ನಂತರ ಇಲ್ಲಿ ಫಾರ್ಮಸಿಕೊಲಜಿ ಇಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ನಾಲ್ಕು ಹುದ್ದೆಗಳು ಹಾಗೂ ಟ್ಯೂಟರ್ ಹುದ್ದೆಗೆ ಇಲ್ಲಿ ನಾಲ್ಕು ಹುದ್ದೆಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಪ್ಯಾಥಾಲಜಿ ಹುದ್ದೆಯಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ ಇಲ್ಲಿ ಕಂಡುಬರುತ್ತದೆ. ನಂತರ ಇಲ್ಲಿ ಮೈಕ್ರೋಬಯಾಲಜಿ ಹುದ್ದೆಗೆ ಇಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಇಲ್ಲಿ ಎರಡು ಹುದ್ದೆ ಇಲ್ಲಿ ಕಂಡುಬರುತ್ತದೆ. ನಂತರ ಇಲ್ಲಿ ಮೈಕ್ರೋಬಯಾಲಜಿ ಇಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಇಲ್ಲಿ ಟ್ಯೂಟರ್ ಐದು ಹುದ್ದೆಗಳಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಂತರ ಇಲ್ಲಿ ಫಾರೆನ್ಸಿ ಮೆಡಿಸನ್ ಇಲ್ಲಿ ಇದಕ್ಕೆ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಟ್ಯೂಟರ್ ಇಲ್ಲಿ ನಾಲ್ಕು ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕಮ್ಯುನಿಟಿ ಮೆಡಿಸಿನ್ ಇಲ್ಲಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ನಂತರ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಟೋಟಲ್ ನಾಲ್ಕು ಹುದ್ದೆ. ನಂತರ ಇಲ್ಲಿ ಜನರಲ್ ಮೆಡಿಸನ್ ಇಲ್ಲಿ ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಮೂರು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ 10 ಹುದ್ದೆಗಳು, ಇಲ್ಲಿ ಸೀನಿಯರ್ ರೆಸಿಡೆಂಟ್ಗೆ ಆರು ಹುದ್ದೆಗಳು ಹೀಗೆ ಕರೆಯಲಾಗಿದೆ. ಇಲ್ಲಿ ಫಿಸಿಕೆಸ್ಟ್ರಿ ಪ್ರೊಫೆಸರ್ ಒಂದು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಸೀನಿಯರ್ ರೆಸಿಡೆಂಟ್ ಒಂದು ಹುದ್ದೆ. ನಂತರ ಇಲ್ಲಿ ಸ್ಕಿನ್ ಮತ್ತು ವಿಡಿ ಇಲ್ಲಿ ಪ್ರೊಫೆಸರ್ ಎರಡು ಹುದ್ದೆಗಳು, ಅಸೋಸಿಯೇಟ್ ಪ್ರೊಫೆಸರ್ ಮೂರು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆಗಳು, ಸೀನಿಯರ್ ಪೆಡಿಟಿ ಒಂದು ಹುದ್ದೆ. ನಂತರ ಇಲ್ಲಿ ಪೆಡಿಯಾಟ್ರಿಕ್ಸ್ ಇಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಮೂರು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ, ಸೀನಿಯರ್ ರೆಸಿಡೆನ್ಸಿ ಒಂದು ಹುದ್ದೆ. ನಂತರ ಇಲ್ಲಿ ಜನರಲ್ ಸರ್ಜನ್, ಇಲ್ಲಿ ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಮೂರು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಒಂಬತ್ತು ಹುದ್ದೆ, ಸೀನಿಯರ್ ಅಸಿಸ್ಟೆಂಟ್ ಆರು ಹುದ್ದೆ. ನಂತರ ಇಲ್ಲಿ ಆರ್ಥೋಪೆಡಿಕ್ಸ್ ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಎರಡು ಹುದ್ದೆ, ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಹುದ್ದೆ ಮತ್ತು ಸೀನಿಯರ್ ಪ್ರೆಸಿಡೆಂಟ್ ಎರಡು ಹುದ್ದೆ. ಈ ರೀತಿಯಾಗಿ ಇಲ್ಲಿ ಕಂಡುಬರುತ್ತದೆ. ನಂತರ ಇಲ್ಲಿ ಆಪ್ಥಾಲ್ಮಾಲಜಿ ಈ ಎರಡು ಹುದ್ದೆ, ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಎರಡು ಹುದ್ದೆ, assistant professor 2+2 ಅಂದರೆ ನಾಲ್ಕು ಹುದ್ದೆ ಮತ್ತು ಸೀನಿಯರ್ ರೆಸಿಡೆಂಟ್ ಎರಡು ಹುದ್ದೆ. ನಂತರ ಇಲ್ಲಿ ENT professor ಎರಡು ಹುದ್ದೆ, ಅಸೋಸಿಯೇಟ್ ಎರಡು ಹುದ್ದೆ, ಅಸಿಸ್ಟೆಂಟ್ ನಾಲ್ಕು ಹುದ್ದೆ, ಸೀನಿಯರ್ ರೆಸಿಡೆಂಟ್ ಎರಡು ಹುದ್ದೆ. ನಂತರ ಇಲ್ಲಿ ಅನೆಸ್ಥೆಲಜಿಯಾ ಪ್ರೊಫೆಸರ್ ಎರಡು ಹುದ್ದೆ, ಅಸೋಸಿಯೇಟ್ ಪ್ರೊಫೆಸರ್ ಮೂರು ಹುದ್ದೆ, ಅಸಿಸ್ಟೆಂಟ್ ಪ್ರೊಫೆಸರ್ ನಾಲ್ಕು ಹುದ್ದೆ, ಸೀನಿಯರ್ ರೆಸಿಡೆಂಟ್ ಎರಡು ಹುದ್ದೆ. ನಂತರ ಇಲ್ಲಿ ರೇಡಿಯೋ ಡಯಾಗ್ನೋಸಿಸ್ ಪ್ರೊಫೆಸರ್ ಮೂರು ಹುದ್ದೆ, ಅಸೋಸಿಯೇಟ್ ಎರಡು ಹುದ್ದೆ, ಅಸಿಸ್ಟೆಂಟ್ ಎರಡು ಹುದ್ದೆ, ಸೀನಿಯರ್ ರೆಸಿಡೆಂಟ್ ಎರಡು ಹುದ್ದೆ. ನಂತರ ಇಲ್ಲಿ ಸ್ಟ್ಯಾಟಿಸ್ಟಿಕಲ್ ಕ್ಲಿನ್, ಇಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಕಂಡುಬರುವುದಿಲ್ಲ. ಇದು ಕೇವಲ ವೈದ್ಯಕೀಯ ನೇಮಕಾತಿಯಾಗಿದೆ. ಇಲ್ಲಿ ಉಪನ್ಯಾಸಕರನ್ನು ಇಲ್ಲಿ ತುಂಬಿಕೊಳ್ಳಲಾಗುತ್ತಿದೆ. ಇದರಿಂದ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಇವಾಗ ನಾವು ನಾನ್ ಟೀಚಿಂಗ್ ಸ್ಟಾಫ್, ಅಂದರೆ ಉಪನ್ಯಾಸಕೇತರ ಹುದ್ದೆಗಳಿಗೆ ಇಲ್ಲಿ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರಲ್ಲಿ ಆಡಿಯೋಲಜಿಸ್ಟ್ ಎರಡು ಹುದ್ದೆ, ಫಾರ್ಮಸಿಸ್ಟ್ 10 ಹುದ್ದೆ, ಬಯೋಮೆಡಿಕಲ್ ಇಂಜಿನಿಯರ್ ಎರಡು ಹುದ್ದೆ, OT technical 10 ಹುದ್ದೆ, CSSD manager ಎರಡು ಹುದ್ದೆ, MRI CT technicians ನಾಲ್ಕು ಹುದ್ದೆ, ಸ್ಪೀಚ್ ಥೆರಪಿಸ್ಟ್ ಎರಡು ಹುದ್ದೆ, ಆಪ್ಟೋಮೆಟ್ರಿಸ್ಟ್ ಎರಡು ಹುದ್ದೆ, ಕ್ಲಿನಿಕಲ್ ಫಿಸಿಯೋಲಜಿಸ್ಟ್ ಎರಡು ಹುದ್ದೆ, ಕಂಪ್ಯೂಟರ್ ಆಪರೇಟರ್ ಒಟ್ಟು 10 ಹುದ್ದೆ, ಮೆಡಿಕಲ್ ರೆಕಾರ್ಡ್ ಆಫೀಸರ್ ಒಂದು ಹುದ್ದೆ, ಕೋಡಿಂಗ್ ಕ್ಲರ್ಕ್ಸ್ ನಾಲ್ಕು ಹುದ್ದೆ, ಇಕೋ ಟೆಕ್ನಿಷಿಯನ್ ಎರಡು ಹುದ್ದೆ, ಡಯಾಲಿಸಿಸ್ ಟೆಕ್ನಿಕಲ್ ಮೂರು ಹುದ್ದೆ, technical in audio visual aids ಮೂರು ಹುದ್ದೆ, ಫಿಸಿಯೋಥೆರಪಿಸ್ಟ್ MPT ಎರಡು ಹುದ್ದೆ, ಲ್ಯಾಬ್ ಟೆಕ್ನಿಕಲ್ DMLT 10 ಹುದ್ದೆ, nursing staff experience ICU, ED, OT, therm care 30 ಹುದ್ದೆ, ಸೀನಿಯರ್ ಅಕೌಂಟೆಂಟ್ ಎರಡು ಹುದ್ದೆ, ಆಫೀಸರ್ ರಿಜಿಸ್ಟ್ರಾರ್ ಒಂದು ಹುದ್ದೆ. ಈ ರೀತಿಯಾಗಿ ಇಲ್ಲಿ ಉಪನ್ಯಾಸಕೇತರ ಹುದ್ದೆಗಳು ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ application shall reach the under before 5/1/2020ರ ಒಳಗಾಗಿ, 5 ಗಂಟೆಯ ಒಳಗಾಗಿ ನೀವು verification and security, the candidate will be informed the attend for the interview. ಅಂದರೆ 5/1/2025 5 ಗಂಟೆ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಇಂಟರ್ವ್ಯೂ ದಿನಾಂಕವನ್ನು ನೀಡಲಾಗುತ್ತದೆ. ಇಲ್ಲಿ understand the on the time which will be immediate later the pay scale and other Unemployments AICTE salary from the technical staff. ಇಲ್ಲಿ ನಿಮಗೆ UGCಯಿಂದ ನೀಡುವಂತಹ ವೇತನವನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಕೂಡ ನೀವು ಇದರ ಒಂದು ಖುದ್ದಾಗಿ ನೀವು ಇಲ್ಲಿ ಭೇಟಿಯನ್ನು ಮಾಡಬಹುದು ಮತ್ತು ವೆಬ್ಸೈಟ್ ಕೂಡ ಇದೆ. ಆ ವೆಬ್ಸೈಟ್ ಮೂಲಕ ನೀವು ಇದರ ಬಗ್ಗೆ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ವೈದ್ಯಕೀಯ ರಂಗದಲ್ಲಿ ಕೆಲಸ ನಿರ್ವಹಿಸಬೇಕಾದಂತಹ ಸ್ಪರ್ಧಾರ್ಥಿಗಳಿಗೆ ಇದು ಒಂದು ಉತ್ತಮ ಅವಕಾಶವಾಗಿದೆ. ಆದ್ದರಿಂದ ಹೆಚ್ಚಿನ ಮಾಹಿತಿಗಾಗಿ ನೀವು ಮಹಾದೇವಪ್ಪ ರಾಂಪುರೆ ಮೆಡಿಕಲ್ ಕಾಲೇಜ್, ಕಲಬುರ್ಗಿ 585105, ಇದಕ್ಕೆ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಧನ್ಯವಾದಗಳು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.